ಮೇ ತಿಂಗಳ ಮಕರ ರಾಶಿಯ ಭವಿಷ್ಯ ಈ ರೀತಿಯಾಗಿದೆ. ವಿಶೇಷವಾಗಿ ವ್ಯಾಪಾರ ವ್ಯವಹಾರ ಮಾಡತಕ್ಕಂಥವರಿಗೆ ಗಮನಾರ್ಹವಾದಂತಹ ಅಭಿವೃದ್ಧಿಯನ್ನ ಕಾಣತಕ್ಕಂತಹ ಸುಸಂದರ್ಭಗಳು ಈ ತಿಂಗಳಲ್ಲಿ ಕಂಡುಬರುತ್ತೆ. ಹಲವಾರು ಉತ್ತಮವಾದಂತಹ ಫಲಿತಾಂಶಗಳನ್ನು ನೀವು ಅನುಭವಿಸುತ್ತೀರಾ. ನಿಮ್ಮ ವೃತ್ತಿ ಜೀವನದ ಮೇಲೆ ಉದ್ಯೋಗವನ್ನ ಬದಲಾಯಿಸತಕ್ಕಂಥವ್ರು, ಅಂದ್ರೆ ನೀವು ಈ ತಿಂಗಳಲ್ಲಿ ಒಂದೇ ವರ್ಷ, ಒಂದು ಸುಮಾರು ವರ್ಷದಿಂದ ಒಂದೇ ಕಡೆಯಲ್ಲಿ ಉದ್ಯೋಗವನ್ನ ಮಾಡ್ತಾ ಇರ್ತೀರಾ. ಆ ಉದ್ಯೋಗದಲ್ಲಿ ನಿಮಗೆ ಒಂದ್ ಸ್ವಲ್ಪ ಅಸಮಾಧಾನ, ನನಗೆ ಇನ್ನೂ ಒಂದ್ ಸ್ವಲ್ಪ ಹೈಯರ್ ಪೋಸ್ಟ್ ಸಿಗಬೇಕಿತ್ತು ಅಥವಾ ಸ್ಯಾಲ್ರಿ ಹೆಚ್ಚು ಮಾಡಬೇಕಿತ್ತು, ಆದ್ರೆ ನಾನು ಈ ಕೆಲಸವನ್ನ ಬಿಟ್ಟು ನನಗೆ ಬೇರೆ ಕಡೆ ಒಳ್ಳೆ ಕೆಲಸ ಸಿಗತ್ತೋ ಇಲ್ವೋ ಎಂಬತಕ್ಕಂತಹ ಒಂದಷ್ಟು ಕನ್ಫ್ಯೂಷನ್ ಇದ್ರೆ ಅದೆಲ್ಲವನ್ನು ಕೂಡ ನೀವು ಗಟ್ಟಿ ನಿರ್ಧಾರವನ್ನ ಮಾಡಿಕೊಂಡು ಬೇರೆ ಕಡೆಯಲ್ಲಿ ಕೆಲಸವನ್ನ ಹುಡುಕಿದ್ರೆ ನಿಮಗೆ ಒಳ್ಳೆ ರೀತಿಯಾದಂತಹ ಕೆಲಸವನ್ನ ಮಾಡತಕ್ಕಂಥ ಯೋಗ, ಹಾಗೇನೆ ವಿದೇಶ ಪ್ರಯಾಣವನ್ನ ಮಾಡತಕ್ಕಂಥ ಯೋಗಗಳು ಕೂಡ ನಿಮಗೆ ಕಂಡು ಬರುತ್ತದೆ. ಇನ್ನು ಎರಡನೇ ಅರ್ಧದಲ್ಲಿ ಅಂದ್ರೆ ತಿಂಗಳ 15ನೇ ತಾರೀಕಿನ ನಂತರ ವ್ಯಾಪಾರ ವ್ಯವಹಾರ ಮಾಡತಕ್ಕಂಥವ್ರು ಹೊಸದಾಗಿ ಕೆಲಸ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ದಾರೆ, ಅಥವಾ ಇವಾಗ ಮಾಡ್ತಾ ಇದ್ದಂತ ಕೆಲಸವನ್ನೇ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋಣ ಅಂತಿದ್ರು ಕೂಡ ಅದೆಲ್ಲವೂ ಕೂಡ 15ನೇ ತಾರೀಕಿನ ನಂತರ ಕೆಲಸವನ್ನ ಮಾಡಬಹುದು. ದೃಷ್ಟಿಕೋನದಲ್ಲಿ ಶಿಕ್ಷಣದ ಬಗ್ಗೆ ನೋಡಬೇಕು ಅಂತ ಹೇಳಾದ್ರೆ ಒಟ್ಟಾರೆಯಾಗಿ ಸರಾಸರಿಯಾಗಿ ಒಳ್ಳೆಯ ಫಲಿತಾಂಶವನ್ನು ನೀವು ನಿರೀಕ್ಷಿಸಬಹುದು. ಮಕರ ರಾಶಿಯವರಿಗೆ ಈ ತಿಂಗಳಲ್ಲಿ ನಿಮಗೆ ಯಾವುದಾದ್ರೂ ಎಕ್ಸಾಮ್ ಬರೆದಿದ್ರೆ, ಈ ತಿಂಗಳು ನಿಮಗೆ ಒಳ್ಳೆಯ ಫಲಿತಾಂಶ ಬರೋದಿದ್ರೆ ನಿಮಗೆ ನಿಮ್ಮ ನಿರೀಕ್ಷೆಗೂ ಮೀರಿ ಉತ್ತಮವಾದಂತಹ ಫಲಿತಾಂಶವನ್ನ ನೀವು ಕಂಡುಕೊಳ್ತೀರಿ. ಅದಕ್ಕೆ ಗುರುವಿನ ಸಂಚಾರ ನಿಮ್ಮ ಜಾತಕದಲ್ಲಿ ಒಳ್ಳೆಯ ರೀತಿಯಲ್ಲಿ ಆಗ ಬರ್ತದೆ. ಇನ್ನು ಕುಟುಂಬದಲ್ಲಿ ನೋಡಬೇಕು ಅಂತ ಹೇಳಾದ್ರೆ ಎರಡನೇ ಭಾಗದಲ್ಲಿ, ಮೊದಲಾರ್ಧದಲ್ಲಿ ಸ್ವಲ್ಪ ಏರುಪೇರುಗಳಿದ್ರೂ ಕೂಡ ತಿಂಗಳಿನ 15ನೇ ತಾರೀಕಿನ ನಂತರದಲ್ಲಿ ತೃಪ್ತಿದಾಯಕವಾದಂತಹ ಫಲಿತಾಂಶಗಳನ್ನು ನೀವು ನೋಡಬಹುದು. ನಿಮ್ಮ ಕುಟುಂಬದವರೆಲ್ಲರೂ ಕೂಡ ಒಟ್ಟಿಗೆ ಕುಳಿತುಕೊಂಡು ಯಾವುದಾದ್ರೂ ಒಂದು ಶುಭ ಕಾರ್ಯವನ್ನು ಮಾಡತಕ್ಕಂಥದ್ದು, ಅಥವಾ ಯಾವುದೇ ಒಂದು ರೀತಿಯಾದಂಥ ಮಂಗಲಮಯವಾದಂಥ ಕಾರ್ಯಗಳು ನಡಿಬೇಕು ಅಂತ ಹೇಳಿದ್ರೆ, ಅಥವಾ ಎಷ್ಟೋ ದಿವಸಗಳಿಂದ ಕುಟುಂಬದಲ್ಲಿ ಬೇಜಾರು ಭಿನ್ನಾಭಿಪ್ರಾಯಗಳು ಬಂದು ಬೇರಾಗಿದ್ದವರು ಅವರು ಒಟ್ಟಿಗೆ ಸೇರತಕ್ಕಂತಹ ಸಾಧ್ಯತೆಗಳು ಕೂಡ ಇದರಲ್ಲಿ ಬರುತ್ತದೆ. ಇನ್ನು ಪ್ರೇಮ ವಿವಾಹದ ನಿವೇದನೆಯನ್ನು ಕೂಡ ನೀವು ಕುಟುಂಬದಲ್ಲಿ ಹೇಳಿದಾಗ ಅದಕ್ಕೆ ಸಮ್ಮತಿ ಸಿಗತಕ್ಕಂಥ, ಎಲ್ಲರೂ ಕೂಡ ಒಪ್ಪತಕ್ಕಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತದೆ. ಕುಟುಂಬದಲ್ಲಿ ಯಾರಾದರೂ ಒಬ್ಬರು ವಿದೇಶ ಪ್ರಯಾಣಕ್ಕೆ ಹೋಗತಕ್ಕಂಥ ಸಾಧ್ಯತೆಗಳು ಕೂಡ ತುಂಬಾ ಕಂಡು ಬರುತ್ತೆ. ಇನ್ನು ವಿಶೇಷವಾಗಿ ವಿದೇಶದಲ್ಲಿ ಇದ್ದವರು ಅವರು ಪುನಃ ಬಂದು ನಿಮ್ಮ ಕುಟುಂಬದೊಟ್ಟಿಗೆ ಸಂತೋಷದಿಂದ ಸಮಯವನ್ನ ಕಳೆಯತಕ್ಕಂಥ ಸಾಧ್ಯತೆಗಳು ತುಂಬಾ ಕಂಡು ಬರುತ್ತೆ. ಹಾಗಾಗಿ ಕುಟುಂಬದಲ್ಲಿ ಯಾವುದೇ ರೀತಿಯಂತಹ ಖಿನ್ನತೆಗಳು ಇಲ್ಲದೇನೆ ಸಂತೋಷವಾಗಿ ಕುಟುಂಬದ ಎಲ್ಲ ಸದಸ್ಯರು ಒಂದು ಸುಖದಿಂದ ಜೀವನವನ್ನು ನಡೆಸ್ತಕ್ಕಂತಹ ಯೋಗ ಭಾಗ್ಯಗಳು ಈ ತಿಂಗಳಲ್ಲಿ ತುಂಬಾ ಕಂಡು ಬರುತ್ತೆ. ಹಾಗಾಗಿ ಈ ತಿಂಗಳು ನಿಮಗೆ ಶುಭವಾದಂತಹ ಫಲವನ್ನ ಕೊಡುತ್ತೆ. ಆರೋಗ್ಯದಲ್ಲಿ ಕುಟುಂಬದಲ್ಲಿ ಯಾರ ಹಿರಿಯರಿಗೆ ಯಾವುದೇ ರೀತಿಯಾದಂತಹ ಬೆನ್ನು ನೋವು, ಕಾಲು ನೋವುಗಳಿದ್ದರೂ ಕೂಡ ಅದಕ್ಕೆ ಸಂಬಂಧವಾಗಿ ಯಾವುದೇ ರೀತಿಯಾದಂತಹ ದೋಷಗಳು ಇದ್ದರೂ ಅವೆಲ್ಲವೂ ಕೂಡ ಪರಿಹಾರವಾಗಿ ಉತ್ತಮವಾದಂತಹ ಆರೋಗ್ಯವನ್ನ ಪಡೆಯತಕ್ಕಂಥ ಸಂದರ್ಭ ಈ ತಿಂಗಳಲ್ಲಾಗಿರುತ್ತೆ. ಹಾಗಾಗಿ ಮಕರ ರಾಶಿಯವರಿಗೆ ವಿಶೇಷವಾದಂತಹ ಆರೋಗ್ಯ ನೆಮ್ಮದಿಯನ್ನ ಭಗವಂತ ಅನುಗ್ರಹಿಸಲಿ. ನಮಸ್ಕಾರ.